ನಮಸ್ಕಾರ. ಮೊದಲನೇದಾಗಿ ದಾಸಶ್ರೇಷ್ಠ ಕನಕದಾಸರ ಜಯಂತಿಯ ಎಲ್ಲರಿಗೂ ಶುಭಾಶಯಗಳು. ಅವರ ಆಶೀರ್ವಾದ ಎಲ್ಲ ನಮ್ಮ ರಾಜ್ಯದ ಜನತೆ ಮೇಲೆ ಇರಲಿ, ಕೋಲಾರ ಜಿಲ್ಲೆಯ ಜನತೆ ಮೇಲೆ ಇರಲಿ ಅಂತ ಆ ದಾಸಶ್ರೇಷ್ಠ ಕನಕದಾಸರಲ್ಲಿ ಪಾದಗಳಿಗೆ ನಮಸ್ಕಾರ ಮಾಡ್ತಾ ಅವರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತಾ, ಇವತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಭಾಗವಹಿಸಿರ್ತಕ್ಕಂಥ ನಮ್ಮ ನಾಯಕರಾದಂಥ ಸುರೇಶ್ ಅಣ್ಣ ಅವರು ಕಾರ್ಯಕ್ರಮ ಆಗಮಿಸಿದ್ದಾರೆ, ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಆತ್ಮೀಯರಾದಂಥ ನಮ್ಮ ಲೋಕಸಭಾ ಸದಸ್ಯರಾದಂಥ ಮಲ್ಲೇಶ್ ಅಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಆತ್ಮೀಯರು ಮಾರ್ಗದರ್ಶಕ ಅಂತ ಅನಿಲ್ ಅಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಎಂ ಎಲ್ ಸಿ ಆದಂತ ಗೋವಿಂದರಾಜಣ್ಣ ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಮುಖ್ಯವಾಗಿ ಸಮಾಜದ ಮುಖಂಡರಾದಂತ ವರ್ತೂರ್ ಪ್ರಕಾಶ್ ಅವರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಅದೇ ರೀತಿ ನಮ್ಮ ನಗರಸಭೆ ಅಧ್ಯಕ್ಷರು ಇವಾಗ ಮಾಜಿ ಆಗಿರ್ಬೋದು, ಇನ್ನ ನೆಕ್ಸ್ಟ್ ಬರೋವರೆಗೂ ಅವರೇ ಅಧ್ಯಕ್ಷರು, ನಮ್ಮ ಲಕ್ಷ್ಮೀದೇವ ಮಕ್ಕನವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮೆಲ್ಲ ಜಿಲ್ಲಾ ಪಂಚಾಯತ್ ಜಿಲ್ಲಾ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿಇಒ ಹಾಗೂ ನಮ್ಮ ಎಸ್ ಪಿ ಅವರು, ನಮ್ಮ ಜಿಲ್ಲಾ ಆಡಳಿತ ಎಲ್ಲವನ್ನು ಅಟಕ ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಸಂಘದ ಅಧ್ಯಕ್ಷರು, ಎಲ್ಲ ಹಿರಿಯರು, ಆಮೇಲೆ ನನ್ನ ಆತ್ಮೀಯರಾದಂಥ ನಮ್ಮ ಗಂಗಣ್ಣ ಅವರು, ನಮ್ಮ ಜೆ ಕೆ ಜೆ ಕೆ ಅಣ್ಣವರು, ಅಂದ್ರೆ ರಮೇಶ್ ಅಣ್ಣ ಅವರು, ಅಂದ್ರೆ ರಮೇಶ್ ಅಣ್ಣ ಅವರು ಒಬ್ಬರು ಮಾತ್ರ ಕುರಿಗಲ್ ರಮೇಶ್ ಅಂತಿರೋದು ಒಳ್ಳೇದು. ಇವತ್ತು ಅದು ಕುರಿಗಲ್ ರಮೇಶ್ ಅಣ್ಣ ಅಂತ ಹೇಳಿದ್ರೆ ಕುರಿಗಲ್ ರಮೇಶ್ ಅಣ್ಣ ಗೊತ್ತಾಗೋದಿಲ್ಲ, ಅಂದ್ರೆ ಗೊತ್ತಾಗೋದಿಲ್ಲ. ಕುರಿಗಲ್ ರಮೇಶ್ ಅಣ್ಣ ಅವರು, ನಮ್ಮ ಬಾಲು ಅಮರು ಜಂಬಾಪುರ ವೆಂಕಟರಾಮಣ್ಣವರು, ನಮ್ಮ ಎಲ್ಲ ಆತ್ಮೀಯ ಸ್ನೇಹಿತರು, ಹಿರಿಯರು, ದೊಡ್ಡವರು ಎಲ್ಲರೂ ಇದ್ದಾರೆ. ನಿಮ್ಮೆಲ್ಲರಿಗೂ ನಮಸ್ಕಾರ. ಹೂವಳ್ಳಿ ಚಂದ್ರಶೇಖರಣ್ಣ ಅವರು ಎಲ್ಲರೂ ಇದ್ದಾರೆ, ನಾನು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಸಿ ಎಸ್ ವೆಂಕಟೇಶ್ ಅವರು ಇದ್ದಾರೆ, ನಮ್ಮ ಮಂಜುನಾಥ್ ಅವರು ಇದ್ದಾರೆ, ಅದೇ ರೀತಿ ನಮ್ಮ ಎಲ್ಲ ಅಧಿಕಾರಿ ವರ್ಗದವರು ಇದ್ದಾರೆ. ಭರತ್ ಅಂದ್ರೆ ನನ್ನ ನಮ್ಮ ತಮ್ಮ ಬಿಡಿ, ಭರತ್ ಭರತ್ ಹೆಸರು ನಮ್ಮ ತಮ್ಮ ಭರತ್ ಭರತ್ ಇದ್ದಾರೆ. ಎಲ್ಲ ನಮ್ಮ ಗೋವಿಂದ್ ಅವರು, ನಮ್ಮ ತಂಬಳ್ಳಿ ಮುನಿಯಪ್ಪನವರು, ಎಲ್ಲರಿಗೂ ಕನಕದಾಸರು ಆಶೀರ್ವಾದ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಜಾಸ್ತಿ ನಾನು ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಗ್ಯಾರಂಟಿಗಳು, ಗ್ಯಾರಂಟಿ ಅಂದ್ರೆ ಐದು ಗ್ಯಾರಂಟಿ ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವರು ಏನ್ ಐದು ಗ್ಯಾರಂಟಿಗಳು ಕೊಟ್ಟರು, ಆ ಗ್ಯಾರಂಟಿಗಳು ಇವತ್ತು ಎಷ್ಟು ಉಪಯೋಗ ಆಗಿದೆ, ಅದು ನಮ್ಮ ಶಿವಕುಮಾರ್ ಇವಾಗ ಅದರ ಅಧ್ಯಕ್ಷರಾಗಿದ್ದಾರೆ ಅಂದ್ರೆ ನಮ್ಮ ಕೋಲಾರಿಗೆ ಈ ಸಮಾಜದವರು ನಮಗೊಂದು ಹೆಮ್ಮೆಯ ವಿಚಾರ. ಅದಕ್ಕೆ ನಾನು ನಮ್ಮ ಸುರೇಶ್ ಅಣ್ಣಗೂ ಸಿದ್ದರಾಮಣ್ಣ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ಬೇಕಂದ್ರೆ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ದಕ್ಕೆ. ಇವತ್ತು ಐನೂರ ಮೂವತ್ತ ಎಂಟನೇ ಐನೂರ ಐನೂರ ಮೂವತ್ತೆಂಟನೇ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕನಕದಾಸರು ಅಂತ ಹೇಳಿದ್ರೆ ಹೋದ್ಸಲಿ ನಾವು ಇಲ್ಲಿ ಮಾತಾಡ್ಬೇಕಂದ್ರೆ ಮಾತಾಡಿದ್ವಿ. ಕನಕದಾಸರು ಅಂದ್ರೆ ಮನುಷ್ಯರ ರೂಪದಲ್ಲಿ ಇದ್ರೂ ನಮ್ಮೆಲ್ಲರಿಗೂ ದೇವರ ರೂಪ ಕಣ್ಣಿಗೆ ಕಾಣಿಸದಂಗೆ ಅವರು. ಇವತ್ತು ಅವ್ರು ಹೇಳಿರುವಂತ ಒಳ್ಳೆ ಸಿದ್ಧಾಂತ ಪದ್ಧತಿಗಳನ್ನ ನಾವು ಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವರು ಕವನಗಳನ್ನ ಹೇಳಿರ್ಬೋದು, ಆದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋರ್ಗೆ ಏನಿರುತ್ತೆ ಅಂದ್ರೆ ನಾವು ಮುಂದಿನ ಜನ್ಮದಲ್ಲಾಗ್ಬೋದು, ಹೀಗಿರುವಂತ ಜನ್ಮದಲ್ಲಿ ನಾವು ಯಾವ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ನಮಗೆ ದಾರಿ ತೋರಿಸ್ಕೊಟ್ಟಿರುವಂತವ್ರು ಕನಕದಾಸರು. ಇವತ್ತು ಕನಕದಾಸರು ಅಂದ್ರೆ ಒಂದು ಕುರುಬ ಸಮಾಜಕ್ಕೆ ಸಂಬಂಧಪಟ್ಟಿದ್ದವರಲ್ಲ, ಈ ರಾಜ್ಯದಲ್ಲಿರ್ತಕ್ಕಂಥ, ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ನಾಗರಿಕ ಪ್ರಜೆಗಳಿಗೂ ಅವರು ಒಂದು ದೇವರ ರೀತಿ, ಒಂದು ತಂದೆ ಸಮಾನರು. ಅವರೆಲ್ಲರಿಗೂ, ನಮ್ಮೆಲ್ಲರಿಗೂ ಅವರ ಒಂದು ಮಾರ್ಗದರ್ಶನಗಳನ್ನ ನಾವೆಷ್ಟೋ ಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ರೀತಿಯಲ್ಲಿ ಅನೇಕ ಅವ್ರ ಮಾರ್ಗದರ್ಶನಗಳನ್ನ ಪಾಲನೆ ಮಾಡಿರೋರು ಇವತ್ತು ರಾಜ್ಯದಲ್ಲೇ ಹೆಚ್ಚು ಮಟ್ಟಿಗೆ ಯಾವ ಮಟ್ಟಕ್ಕೆ ಅಧಿಕಾರಕ್ಕೆ ಹೋಗ್ಬೇಕೋ ಆ ಮಟ್ಟಕ್ಕೆಲ್ಲ ಅಧಿಕಾರಕ್ಕೆ ಹೋಗಿದ್ದಾರೆ. ಇವತ್ತು ಇಡೀ ನಮ್ಮ ಭಾರತ ದೇಶದಲ್ಲೇ ಹದಿನಾರು ಬಜೆಟ್ಗಳು ಕೊಟ್ಟಿರುವಂತದ್ದು ನಮ್ಮ ಸಿದ್ದರಾಮಣ್ಣ ಅವರು. ಇಷ್ಟೊತ್ತು ನಮ್ಮ ಪ್ರಭಾಕರ್ ಅವರು ಹೇಳ್ತಾ ಇದ್ರು, ನಮ್ಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ಹೇಳ್ತಾ ಇದ್ರು, ಹದಿನಾರು ಬಜೆಟ್ಗಳು ಮಾಡಿದ್ದಾರೆ ಅಂತ ಹೇಳಿದ್ರು. ಸಿದ್ದರಾಮಣ್ಣ ಅವ್ರ ಬಗ್ಗೆ ಆಮೇಲೆ ಹೇಳ್ತಾ ಇದ್ರು. ನಾನು ಹೇಳ್ದೆ, ಯಾವಾಗ ನಾ ಸಿದ್ದರಾಮಣ್ಣ ಹತ್ರ ಪ್ರಭಾಕರ್ ಅವ್ರಿಗೆ ಇಷ್ಟೊತ್ತು ನಾವು ಮಾತಾಡ್ತಾ ಇದ್ವಿ, ನಾನು ಹೇಳ್ದೆ ಸಿದ್ದರಾಮಣ್ಣ ಹತ್ರ ಹೋದಾಗ ಅವ್ರ ಹತ್ರ ಬೈಸ್ಕೋಬೇಕು ನಾವು, ಅವ್ರ ಹತ್ರ ಒಂದ್ ಏಟ್ ಹೊಡ್ಸ್ಕೋಬೇಕು ನಾವು. ನಿಜವಾಗ್ಲೂ ತಪ್ಪಲ್ಲ, ಅವ್ರು ಏಟ್ ಹೊಡೆದ್ರೆ ನಮ್ಗೆ ಆಶೀರ್ವಾದ ಅಂತ ಲೆಕ್ಕ. ಅವ್ರ ಹತ್ರ ಬೈಸ್ಕೊಂಡ್ರೆ ಅದು ಅದು ಬೈಸ್ಕೊಂಡಿದ್ದು ಒಂದು ಹತ್ತು ನಿಮಿಷಕ್ಕೆ ತಿರ್ಗಾ ಅವ್ರ ಕಣ್ಣು ಕಾಣಿಸ್ಕೊಂಡ್ರೆ ಆವಾಗ ಏನೋ ಹೇಳ್ತಲ್ಲ, ಹೌದಣ್ಣ ಇದು ಹೇಳ್ದೆ ಬಾಯಿಲಿ ತಗೋ ಬರೀ ಹೋಗೋ ಅಂತ ಹೇಳ್ತಾರೆ. ಮಾಮೂಲಿಯಾಗಿ ಹೋದ್ರೆ ಅವ್ರ ಹತ್ರ ಬೈಸ್ಕೊಂಡ್ರೆ ಕೆಲ್ಸಗಳು ಚೆನ್ನಾಗಿ ಆಗ್ತಾವ ಅವ್ರ ಹತ್ರ. ಆತರ ಯಾವತ್ತು ಮನುಷ್ಯನಿಗೆ ಕೋಪ ಇದೆ ಅನ್ನೋದಲ್ಲ, ಹೃದಯ ಹೆಂಗಿದೆ ಅಂತ ಚೆಕ್ ಮಾಡ್ಬೇಕು. ಆ ಹೃದಯ ಕರೆಕ್ಟ್ ಆಗಿದ್ರೆ ನಮ್ಮ ಬ್ರೈನು ಕರೆಕ್ಟ್ ಆಗಿರುತ್ತೆ. ಅದು ಸಿದ್ದರಾಮಣ್ಣ ಅವರ ಹೃದಯ ಯಾವಾಗಲೂ ಶುದ್ಧವಾದಂತ ಹೃದಯ ಅವ್ರದ್ದು. ಆ ಹೃದಯದಿಂದ ಅವತ್ತು ನಮ್ಮನ್ನು ಬೈದ್ರು, ಅವ್ರು ಹೊಡೆದ್ರು, ಏನೇ ಅಂದ್ರು ಅನ್ಸ್ಕೊಂಡ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ಇಷ್ಟೊತ್ತು ನಾವು ಮಾತಾಡ್ಕೊಂಡು ಬರ್ತಾ ಇದ್ವಿ. ಆ ರೀತಿಯಲ್ಲಿ ಇವತ್ತು ಈ ಸಮಾಜಕ್ಕೆ ಒಂದು ಶಕ್ತಿ ಅಂದ್ರೆ ಸಿದ್ದರಾಮಣ್ಣ ಅವರು. ಈ ಈ ದೇಶದಲ್ಲಿ ಅಹಿಂದ ವರ್ಗದವರಿಗೆ ಒಂದು ಶಕ್ತಿ ಅಂದ್ರೆ ಸಿದ್ದರಾಮಣ್ಣ ಕೈ. ಒಂದು ಕೈ ಸಮಾಜಕ್ಕೆ ಶಕ್ತಿ ಅಂದ್ರೆ ಅವರು ಎರಡು ಕಣ್ಣು, ಎರಡು ಕಿವಿ, ಅವರ ಬ್ರೈನು, ಅವರ ಹೃದಯ. ಈ ರಾಜ್ಯದಲ್ಲಿರ್ತಕ್ಕಂಥ ಅಹಿಂದ ವರ್ಗದವರು ಎಲ್ಲರಿಗೂ ಒಂದು ಶಕ್ತಿ ಅಂತ ಒಂದು ವ್ಯಕ್ತಿ ಅಂದ್ರೆ ಅದು ಸಿದ್ದರಾಮಣ್ಣ ಅವರು. ಇವತ್ತು ನಾವೆಲ್ಲರೂ ಈ ವೇದಿಕೆ ಮೇಲೆ ಮಾತಾಡೋದಕ್ಕೆ ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಸಿದ್ದರಾಮಣ್ಣ ಅವರ ಒಂದು ಆಶೀರ್ವಾದ. ಈ ವೇದಿಕೆ ಮೇಲೆ ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಕಿರೋದು ಸಿದ್ದರಾಮಣ್ಣ ಅವರ ಆಶೀರ್ವಾದ ಅಂತ ಹೇಳ್ತಾ, ವರ್ಷ ವರ್ಷವೂ ಅದೇ ರೀತಿಯಲ್ಲಿ ಸುರೇಶ್ ಅಣ್ಣ ಅವ್ರು ಹೇಳಿದ್ರು, ಇವತ್ತಿಲ್ಲಿ ಅಂಗಡಿಗಳು ಕಟ್ತಾ ಇದ್ದೀವಿ, ನೀನು ಸಹಾಯ ಮಾಡಬೇಕು ಅಂತ ಹೇಳಿದ್ರು. ವರ್ತೂರ್ ಪ್ರಕಾಶ್ ಅವ್ರಿಗೂ ಹೇಳಿದ್ರು ಸಹಾಯ ಮಾಡಬೇಕು ಅಂತ. ಸುರೇಶ್ ಅಣ್ಣ ಅವ್ರು ಏನ್ ಹೇಳಿದ್ರು ಅದನ್ನ ಮಾಡ್ತೀವಣ್ಣ, ನೀವು ಹೇಳಿದ್ರೆ ನಾವು ಮಾಡ್ತೀವಿ ಅಂತ ಹೇಳಿದೀವಿ. ಸುರೇಶ್ ಅಣ್ಣ ಅವ್ರು ಏನ್ ಹೇಳಿದ್ರು ಅದು ಖಂಡಿತವಾಗ್ಲೂ ನಾವು ಮಾಡ್ತೀವಿ ಜೆ ಕೆ ನಾವು. ಅವ್ರು ಏನ್ ಹೇಳ್ತಾರೆ ಸುರೇಶ್ ಅಣ್ಣ ಅವರನ್ನ ಅದನ್ನ ಮಾಡೋದಕ್ಕೆ ನಾವು ಸಿದ್ಧವಾಗಿದೀವಿ ಅಂತ ಹೇಳ್ತಾ, ಆಮೇಲೆ ಎಲ್ಲ ನಮ್ಮ ಮಾಧ್ಯಮ ಪತ್ರಕರ್ತ ಮಿತ್ರರಿಗೂ ಎಲ್ಲರಿಗೂ ನಾನು ದಾಸಶ್ರೇಷ್ಠ ಕನಕದಾಸರ ಆಶೀರ್ವಾದ ಇರ್ಲಿ ಅಂತ ನಾನು ಹೇಳ್ತಾ ನಿಮ್ಮೆಲ್ಲರಿಗೂ ಒಂದು ಸುತ್ತ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನಕದಾಸರು. ಆಮೇಲೆ ನಮ್ಮ ಪೊಲೀಸರು ಅಲ್ಲಿ ಆಂಬುಲೆನ್ಸ್ ಬಂದಾಗ ಸ್ವಲ್ಪ ನೋಡ್ಕೊಳ್ಳಿ, ಅದು ಹೋಗೋದಕ್ಕೆ ಬರೋದಕ್ಕೆ ಎಲ್ಲ ನಮ್ಮಲ್ಲಿರೋ ಜನನೂ ಅಷ್ಟೇನಪ್ಪ, ಆಂಬುಲೆನ್ಸ್ ಬಂದಾಗ ಹಾಸ್ಪಿಟಲ್ ಕಡೆ ಸ್ವಲ್ಪ ಜಾಗ ಬಿಟ್ಕೊಡ್ಬೇಕು ಅರ್ಜೆಂಟ್ ಆಗಿ, ಪೊಲೀಸರು ಸ್ವಲ್ಪ ನೋಡ್ಕೊಳ್ರಿ ಅಲ್ಲಿ. Thank you.